ಬೆಳಿಗ್ಗೆ 6:30 ಆಗ್ತಾ ಗೊತ್ತಾಯ್ತಲ್ಲ, ಎದ್ಬಿಟ್ಟು ಕೋಳಿಗಳಿಗೆಲ್ಲ ಮೇವು ಹಾಕ್ಬಿಟ್ಟು, ಆ ಮೇವು ಹಾಕಿದ್ಮೇಲೆ ಆ ತಿಂತವಲ್ಲ, ಬಾ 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 ಬಾ, ಆಹಾಹಾ, ಅದ್ ನೋಡಕ್ಕೆ ಎಷ್ಟು ಆನಂದ ಆಗುತ್ತೆ ಗೊತ್ತಾ? ಈ ಆಪರ್ಚುನಿಟಿ ಎಲ್ಲ ಸಿಟಿನಲ್ಲಿರೋರ್ಗೆ ಸಿಗೋದೇ ಇಲ್ಲ. ನೋಡಿ, ಕರೆದಿದ ತಕ್ಷಣ ಎಲ್ಲಿದ್ರು ಓಡ್ ಬಂದೆಲ್ಲ ಹೆಂಗ್ ತಿಂತಾವ ನೋಡಿ, ಮಸ್ತಿರುತ್ತೆ, <laughs> ಸೂಪರ್. ಇವಾಗ ತೋಟದೊಳಗೆ ನಡ್ಕೊಂಡು ಹೋಗ್ಬಿಟ್ಟು ಬನ್ನಿ, ಅಡಿಕೆ ಸಸಿ ಒಳಗೆ ಹೋಗೋಣ. ಅಡಿಕೆ ಸಸಿ ಒಳಗೆ ಅಡಿಕೆ ಸಸಿ ಕುಕ್ಬೇಕು ಇವತ್ತು.
ಅಡಿಕೆ ಸಸಿ ಕುಕ್ಕಣ ಅಂತ ನೋಡ್ತಿದ್ದೆ, ಇನ್ನ ಇಬ್ನಿ ಯಾರಿಲ್ಲ. ಇಬ್ನಿ ಯಾರಿಲ್ಲ ಅಂದ್ರೆ ಚಳಿ ಆದಂಗ ಆಗತ್ತೆ. ಅದಕ್ಕೆ ಒಂದ್ ಸ್ವಲ್ಪ ವಾಕಿಂಗ್ ಮಾಡ್ಬಿಟ್ಟು ಒಂದ್ ಅರ್ಧ ಗಂಟೆ ಓಡಾಡೋಣ. ಓಡಾಡ್ಬಿಟ್ಟು ಆಮೇಲೆ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ.
ನಮ್ಮ ತಾತಿರು ನಮ್ಮ ಅಜ್ಜಿದಿರೆಲ್ಲ ಅವತ್ತಿನ ಕಾಲದಲ್ಲಿ ಕಿಲೋಮೀಟರ್ಗಳ ಗಟ್ಲೆ ನಡೀತಾ ಇದ್ರು. ಆದ್ರೆ ಇವತ್ತು ನಾವು ನಿಮಿಷಗಳ ಗಟ್ಲೆ ನಡೀತಾ ಇದೀವಿ ಅಷ್ಟೇನೆ ವ್ಯತ್ಯಾಸ ಅವತ್ತಿಗೂ ಇವತ್ತಿಗೂ.
ಓಡ್ತಾ ಇದ್ದೀನಿ. ಒಂದ್ 20 ನಿಮಿಷದ್ದಾಯ್ತು. ಒಂದ್ ಸ್ವಲ್ಪ ಬಿಸಿಲು ಮುಖದ ಮೇಲೆ ಬೀಳ್ಲಿ ಅಂತ ಒಂದ್ 2 ನಿಮಿಷ ಎಳೆ ಬಿಸಿಲು 6:45ದು ನಿಂತ್ಕೊಂಡು ಆಮೇಲೆ ಮನೆಗೆ ಹೋಗಿ ನೆಕ್ಸ್ಟ್ ಏನು ಅಂತ ನೋಡೋಣ. ಬೆಳಗ್ಗೆ ಹೊತ್ತು ಎಳೆ ಬಿಸಿಲಲ್ಲಿ ನಿಂತ್ಕೊಂಡ್ರೆ ವಿಟಮಿನ್ ಡಿ ಸಿಗುತ್ತಂತೆ ಬಾಡಿಗೆ, ಹಂಗೇನೆ ಒಳ್ಳೆ ನೆಮ್ಮದಿ ಸಿಗುತ್ತೆ. ಯಾರಿಗೆ ಸಿಗುತ್ತೋ ಯಾರಿಗೆ ಸಿಗಲ್ವೋ ಗೊತ್ತಿಲ್ಲ ಈ ಆಪರ್ಚುನಿಟಿ, ನಮ್ಗಂತೂ ಸಿಕ್ಕೈತೆ.
ಓ ಹೋ ಹೋ ಹೋ.
ನಾನು ಒಳಗಡೆ ಬಂದೆ, ಇದೆಲ್ಲ ಮುಗಿಸ್ಕೊಂಡು. ನಮ್ಮಮ್ಮ ಇವತ್ತು ಶುಕ್ರವಾರ ಅಲ್ವಾ, ಲಕ್ಷ್ಮವ್ವನ್ನ ಮನೆಗೆ ಕರ್ಸ್ಕೊಳಕ್ಕೆ ರಂಗೋಲಿ ಹಾಕಿ ನಮ್ಮಪ್ಪ ಮೊಬೈಲಲ್ಲಿ ಸಾಂಗ್ ಹಾಕ್ಬಿಟ್ಟು ಕಾಯ್ತಾವ್ರೆ ಲಕ್ಷ್ಮವ್ವನ ಒಳಗೆ ಕರ್ಸ್ಕೊಳಕ್ಕೆ. ಲಕ್ಷ್ಮವ್ವನ್ಕಿಂತ ಮುಂಚೆ ನಾನೇ ಹೋಗ್ತಾ ಇದ್ದೀನಿ. ನೆಲ ಎಲ್ಲ ಒರ್ಸವ್ರೆ, ವಾರ ಇವತ್ತಲ್ವಾ ಅದಕ್ಕೆ. ಮನೇಲಿ ತಿಂಡಿ ರೆಡಿ ಆಗೈತೆ. ಈಗ ಹಲ್ಲುಜ್ಜಿ ಮಖ ತೊಳ್ಕೊಂಬಿಟ್ಟು ಹಲ್ಲುಜ್ಜಕ್ಕೆ ಬೇವಿನ ಕಡ್ಡಿಲಿ ನಾನು ಹಲ್ಲುಜ್ಜೋದು, ಬೇವಿನ ಕಡ್ಡಿಯ ಮುರ್ಕೊಂಬನ ಅಂತ ಬಂದಿದ್ದೀನಿ. ಬೇವಿನ ಕಡ್ಡಿ ಮುರ್ಕೊಂಬಿಟ್ಟು ಅಷ್ಟು ಹೆಂಗ್ ಗೊತ್ತ ಹಲ್ಲುಜ್ಜೋದು ಇದ್ರಾಗೆ ಹಾಕೊಂಬೇಕು ಚೆನ್ನಾಗಿ ಚೆನ್ನಾಗಿ ಹಾಕೊಂಬಿಟ್ಟು ಹಿಂಗೆ ತಣ್ಣಗೆ ಉಜ್ಬಿಟ್ರೆ.
ಬಾಯಲ್ಲಿರೋ ವಿಷ ಜಂತು ಎಲ್ಲ ಸಾಯ್ತವೆ. ಪೇಸ್ಟ್ ಹಾಕ್ಬಿಟ್ಟು ಉತ್ತೀವಲ್ಲ, ಪೇಸ್ಟ್ ಒಂದಷ್ಟು ಕೆಮಿಕಲ್ ಹಾಕಿರ್ತಾರಲ್ಲ, ಎಲ್ಲ ಹೊಟ್ಟೆ ಒಳಗೆ ಹೋಗುತ್ತೆ. ನೀನು ಏನೇ ಬಾಯಿ ಮುಕ್ಳು ಸುಗಿದ್ರು ಹೋಗೋದು ಹೋಗೇ ಹೋಗುತ್ತಲ್ವ. ಬೇವಿಂದು ರಸ ಹೋದ್ರೆ ಒಳ್ಳೇದಲ್ವ, ಕ್ರಿಮಿ ಕೀಟಗಳೆಲ್ಲ ಸಾಯ್ತವೆ. ನಿಮ್ಮ ಮುಖ ತಕೊಂಡ್ಬಿಟ್ಟು ಟೊಮೆಟೊ ಬಾತ್ ರೆಡಿ ಆಯ್ತಂತೆ, ತಿಂದ್ಬಿಟ್ಟು. ಎಲ್ಲ ತಿಂಡಿ ತಿಂತಾ ಇದ್ದೀವಿ ಮನೆಯವರೆಲ್ಲರೂ. ನೋಡಿ ಟೊಮೊಟೊ ಬಾತ್ ಹೆಂಗ್ ಬಂದದೆ. ಬಾ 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 ಬಾ, ಬಟಾಣಿ ಹಾಕಿ ಮಾಡೋದೆ. ಈ ಥರದ್ದೊಂದು ಎರಡು ತಟ್ಟೆ ತಿಂದ್ಬಿಟ್ಟು ಚೆನ್ನಾಗೈತೆ ಮಮ್ಮಿ, ಹೆಂಗೈತೆ? ನೀನ್ ಮಾಡಿರೋದಲ್ವ, ಚೆನ್ನಾಗೇ ಇರುತ್ತೆ. ಹ್ಞೂ.
ಬೆಳಗ್ಗೆಲ್ಲ ಹೋಗಿದ್ದಲ್ಲಮ್ಮ.
ಎರಡಾದ್ವು, ಎರಡು ತಟ್ಟೆ ತಿಂಡಿ. ತಟ್ಟೆ ತಗೊಂಡೋಗಿ ಪಾತ್ರೆ ತೊಳೆತ ತೆಗಿಟ್ಬಿಟ್ಟು ನನಗೆ ತಿಂಡಿ ತಿಂದ್ಮೇಲೆ ಒಂದು 20 ನಿಮಿಷ ಮಲ್ಕೊಂಬಿಡ್ಬೇಕು. ಮಲ್ಕೊಳ್ಳಿಲ್ಲ ಅಂದ್ರೂ ಕುತ್ಕೊಂಬಿಡ್ಬೇಕು ಎಲ್ಲಾದರೂ. ಬಾಯ್, ಮತ್ತೆ ಸಿಗೋಣ.